ಹಾಂ, ಅದೇ ಸರ್, ಈಗ ನಾನು ಏನು ಕೇಳಬೇಕಂತಿದ್ದೀನಿ ಅಂದರೆ, ಈಗ ನಾನು ಹೆಚ್ಚು ಕಡಿಮೆ 6 ವರ್ಷದಿಂದ ನಿಮ್ಮ ಜೊತೆ ಹಿಂಗೆ ಬರಬೇಕು, forest ನೋಡಬೇಕು ಅಂತ ನನಗೆ ಇದೆ.
ಒಟ್ಟದಿ ಏನೋ ಕೇಳಬೇಕು ಅಂತಂದರೆ? ಹಾಂ. ಹ್ಞೂ ಹ್ಞೂ ಹ್ಞೂ
ನಾನು ಅದು ತುಂಬ ಸತಿ ನಿಮ್ಗೆ ಹೇಳ್ಕೊಂಡಿದ್ದೀನಿ ಸಹ.
ಓಕೆ.
ಅದು ಟೈಮ್ ಆಗಿ ಬಂದಿರಲಿಲ್ಲ. ಈಗ ಫೈನಲಿ ಆಯಿತು, ಬಂದ್ವಿ. ನೀವು ಯೂಶ್ವಲಿ ಈ ಸೋಲೋ ಆಗಿ ಓಡಾಡ್ತೀರಾ, ಸೋಲೋ ಟ್ರಿಪ್ ಬಂದುಬಿಡ್ತೀರಾ, ಕಾಡುಗಳಲ್ಲಿ 3 3 4 4 ದಿವಸ ಇರ್ತೀರಾ.
ಹಾಂ. ಹ್ಞೂ ಹ್ಞೂ
ಹೆಂಗೆ ಇದು ಆ ಮೋಟಿವೇಶನ್ನೇ ಹೆಂಗೆ ಸಿಗುತ್ತೆ ನಿಮಗೆ? ಅದು ಹೆಂಗೆ ಅಂತ, <laughs> what makes you so much ಇದು ಅಂತ ನನ್ನ ಕ್ವೆಶ್ಚನ್.
ನೋಡ್ತಾ ಇದ್ದಾರಲ್ಲ, 2 ದಿವಸದಿಂದ ನೀವು ನನ್ನ ಜೊತೆಗೆ ಇದ್ದೀರಿ.
ಹೌದು ಹೌದು ಹೌದು.
ಹಾಂ, ನಿಮಗೆ ಅರ್ಥ ಆಗಿರಬೇಕು. ಹಾಂ, ನಾನು ಆಗಲೇ ಹೇಳ್ದಂಗೆ ಸಹನೆ ಮುಖ್ಯ, ಹಾಂ, ತುಂಬ ತಾಳ್ಮೆ ಮುಖ್ಯ.
ಹ್ಞೂ, ಕರೆಕ್ಟ್ ಸರ್, ಕರೆಕ್ಟ್. ಹೌದು.
ಯಾಕೆಂದರೆ ನಾನು ಆ್ಯಸ್ ಎ ಜರ್ನಲಿಸ್ಟಾಗಿ ಬ್ಯಾಂಗ್ಳೂರು ಆಫೀಸಲ್ಲಿ ಕುತ್ಕೊಂಡು ನೂರಾರು ಪಾಲಿಟಿಕ್ಸು ಮೂಮೆಂಟ್ಗಳು
ಹ್ಞೂ ಹ್ಞೂ,
ಇದ್ದೇ ಇರ್ತವೆ.
ಹೌದು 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 ಹೌದು
ಒಂದು ನ್ಯೂಸ್ ಚಾನಲ್ ಅಂತಂದರೆ ಅಲ್ಲಿ ರಗಳೆಗಳಿರ್ತವೆ,
ಹೌದು
ತುಂಬ ಹೆಕ್ಟಿಕ್ ಶೆಡ್ಯೂಲ್ ಇರ್ತವೆ.
ಹೌದು.
ನಾವು ಬೆಳಗ್ಗೆ 6-7 ಗಂಟೆಗೆ ಆಫೀಸಿಗೆ ಬಂದರೆ ರಾತ್ರಿ 12 ಗಂಟೆ ಆಗುತ್ತೆ ಮನೆಗೆ ಹೋಗೋದು.
ಹ್ಞೂ ಹ್ಞೂ, ಹೌದು.
ಈ ರೀತಿ ಇದ್ದೇ ಇರ್ತವೆ ಆ್ಯಸ್ ಎ ಜರ್ನಲಿಸ್ಟಾಗಿ.
ಹ್ಞೂ
ಸೊ ನಾನು ಆ ನಡುವೆ ನನಗೆ ಒಂದು ಸ್ಪೇಸ್ ಕೊಟ್ಕೋಬೇಕು. As a Siddu, as a wildlife activist ಆಗಿ, ಇಲ್ಲ wildlife ಲವರ್ ಆಗಿ ನನಗೊಂದು ಒಂದು ಸ್ಪೇಸ್ ಬೇಕಲ್ಲ.
ಹ್ಞೂ, ಹೌದು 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 ಹೌದು.
ಸೊ ನಾನು ಪ್ರತಿ ವೀಕೆಂಡು ಈ ರೀತಿ ಓಡಿ ಬಂದ್ಬಿಡ್ತೀನಿ.
ಬಂದ್ಬಿಡ್ತೀರಾ, ಹೌದು.
ಈಗ ಶುಕ್ರವಾರ ಯಾರು ಫೋನ್ ಮಾಡಿರ್ತಾರೆ ಬೆಂಗಳೂರಿನಲ್ಲಿ, ಮಾತಾಡಿಸ್ಕೊಂಡು ಹೋಗಿರ್ತಾರೆ ನನ್ನ.
ಹಾಂ ಹಾಂ ಹಾಂ,
ನಾನು ರಾತ್ರಿ ಬಂದು ಬೆಳಗ್ಗೆ 7:30 8 ಗಂಟೆ ಆಗಲಿ 10 ಗಂಟೆ ಆಗಲಿ ಎಲ್ಲಿದ್ದೀರಾ ಅಂತ ಕೇಳಿದ್ರೆ ನಾನು ಇಲ್ಲೆಲ್ಲ ತಮಿಳ್ನಾಡಲ್ಲೋ ಕೇರಳದಲ್ಲೋ
ಮುದುಮಲೈ ಮಸಿನಗುಡಿ ಅಂತೀರಾ.
ಮಸಿನಗುಡಿ,
ನನಗೆ ಈ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನನಗೆ ಆಗಿದೆ ಎಷ್ಟೋ ಸಲ.
ಹೌದು ಇಲ್ಲಿರ್ತೀನಿ.
ಹಾಂ. ಹ್ಞೂ
ನನ್ನ ಯಾರು ಕಾಲು not reachable ಅಥವಾ ನನ್ನ ಕಾಲು ಫೋನ್ ಕಾಲ್ ಎತ್ತಲಿಲ್ಲ ಅಂತಂದಾಗ ನಿಮ್ಮ ಮಲಯಾಳಮಲ್ಲಿ ತಮಿಳಲ್ಲಿ ಬರುತ್ತೆ.
ಹ್ಞೂ
ಆಗ ಎಲ್ಲಿ ನಿನ್ನೆ ರಾತ್ರಿ ಮಾತಾಡ್ಸೀನಿ ಸರ್, ಈಗಾಗಲೇ ಬೆಳಗ್ಗೆ ಎಲ್ಲಿ ಹೋಗ್ಬಿಟ್ರಿ ಅಂತ ನೀವೇ ಕೇಳ್ತೀರಿ.
ಹೌದು, ನಿಜ.
ಹೀಗಾಗಿ ಈ ವೈಲ್ಡ್ ಲೈಫು ಅಂತಂದರೆ ತಾಳ್ಮೆ ಅನ್ನೋದು ತುಂಬ ಮುಖ್ಯ. ಅದೇ ನೀವು ಅದೊಂದು ತಾಳ್ಮೆ ಒಂದನ್ನು ಕಲ್ತ್ಕೊಂಬಿಟ್ರೆ, ಕಲ್ತ್ಕೊಳ್ಳೋದಲ್ಲ ಅದು, ಅದು ನಮಗೆ ಬರಬೇಕು.
ಹೌದು ಸರ್, ಬರಬೇಕು.
ಹಾಂ, ಆ ತಾಳ್ಮೆ ಇದ್ದರೆ ಸಕ್ಸಸ್ ಆಗುತ್ತೆ.
ಹ್ಞೂ
ಯಾಕೆಂದರೆ ನಾನು ಒಂದು ಇಷ್ಟು ವರ್ಷಗಳ ಕಾಲ ವೈಲ್ಡ್ ಲೈಫಲ್ಲಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ, ಸಿದ್ದು ನಿನ್ನ ಜೊತೆ ನಾನು ಬರ್ಬೇಕು ಕಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ.
ಹ್ಞೂ ಹಾಂ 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 ಹಾಂ
ಭಾಳ ಸಲ ಭಾಳ ಫ್ರೆಂಡ್ಸ್ಗಳನ್ನ, ಮೀಡಿಯಾ ಫ್ರೆಂಡ್ಸ್ಗಳಿರ್ಬೋದು ಅಥವಾ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ಗಳಿರ್ಬೋದು ಅಥವಾ ಆಫೀಸರ್ಸ್ಗಳಾಗಿರ್ಬೋದು, ನನ್ನ ಜೊತೆ ಬರ್ತಾರೆ.
ಹ್ಞೂ
ಈಗ 2 ದಿವಸದಿಂದ ನೀವು ನೋಡಿದಾರಲ್ಲ, ಆ ರೀತಿ ಇದ್ದಾಗ ನೆಕ್ಸ್ಟ್ ಟೈಮ್ ನನ್ನ ಹತ್ರ ಬರಲ್ಲ ಅವರು,
ಬರಲ್ಲ. <laughs> ಓಕೆ ಓಕೆ ಓಕೆ.
ಬರಲ್ಲ ಅವ್ರು ನೆಕ್ಸ್ಟ್ ಟೈಮು.
ನಿಮ್ಮ
ಯಾವುದೋ ರೋಡ್ ಸೈಡಲ್ಲಿ ಎಲ್ಲೋ ರಿಮೋಟ್ ವಿಲೇಜು, ನೆಟ್ವರ್ಕ್ ಸಿಗಲ್ಲ, ಸಿಕ್ಕಿದ್ದು ತಿನ್ಕೊತೀನಿ.
ಹೌದು
ನೋಡಿ, ಈ ಆನೆಕುಲಮಲ್ಲಿ ಈ ಆನೆಗಳಿಗೋಸ್ಕರ ಸತತ 2 ದಿವಸದಿಂದ ಈ ರೋಡಲ್ಲಿ ನಿಂತಿದ್ದೀನಿ.
ಹೌದು
2 ದಿವಸದಿಂದ ಈ ದಟ್ಟವಾದ ಕಾಡಲ್ಲಿ ಒಂದು ಭಯ ಇರುತ್ತೆ, ಸಿಕ್ಕಾಪಟ್ಟೆ ಭಯ ಇರುತ್ತೆ. ಮತ್ತು ಉಳ್ಕೊಳ್ಳೋದಲ್ಲಿ ಏನಂತೂ ತುಂಬ ಪ್ರಾಬ್ಲಮ್ ಇರುತ್ತೆ. ಅದು ನಾವು ಸ್ಟೇ ಮಾಡೋದಲ್ಲಿ ಒಂದು ಹೋಟ್ಲು, ಕಾಡೊಳಗೆ ಒಂದು ಹೋಟ್ಲು ಸಿಗಲ್ಲ.
ಹೌದು
ಈಗ ಆನೆಗಳು ಸಿಗಲಿಲ್ಲ ಅಂತಂದರೆ ನಾನೊಬ್ಬನೇ ಬಂದಿದ್ದರೂ ಕೂಡ ಕಾಡಿನ ಮಧ್ಯೆನೇ ಒಂದು 40 ಕಿಲೋಮೀಟ್ರ್ travel ಮಾಡಿಕೊಂಡು, ಎಕ್ಸಾಂಪಲ್ ಈ ಇನ್ಸಿಡೆಂಟಲ್ಲಿ ಹೇಳ್ತಾ ಇರೋದು, 40 ಕಿಲೋಮೀಟ್ರ್ travel ಮಾಡಿಕೊಂಡು ಮುನ್ನಾರ್ಗೆ ಹೋಗ್ತಿದ್ದೆ.
ಹೌದು,
ಮುನ್ನಾರಲ್ಲಿ ಯಾವುದೋ ಒಂದು ಹೋಟ್ಲು ತೊಗೊಂಡು ಅಲ್ಲಿ ಉಳ್ಕೊಂಡು ಮತ್ತೆ 4:30-5 ಗಂಟೆಗೆ ಬೆಳಗ್ಗೆ ರೆಡಿಯಾಗಿ ವಾಪಸ್ ಬರಬೇಕು.
ವಾಪಸ್ ಬರ್ಬೇಕು.
ಅಂದರೆ ಸುಲಭ ಅಲ್ಲ ಇದು. ಸಹನೆ ಜೊತೆ ಆ ಡೆಡಿಕೇಶನ್ ಇರಬೇಕು, ಧೈರ್ಯ ಇರಬೇಕು. ಯಾಕೆಂದರೆ ನೀವೇ ನೋಡ್ತಿದಾರಲ್ಲ, ನಿನ್ನೆ ರಾತ್ರಿಯಿಂದ ರೋಡಲ್ಲಿ ಆನೆಗಳು, ರೋಡಲ್ಲಿ ಆನೆಗಳು.
ಹೌದು ಹೌದು
ನಾವು ರಾತ್ರಿ 12 ಗಂಟೆ ರಾತ್ರಿ ನಾನು ಅದೇ ಓಡಾಡಿದ್ದೀವಿ ಇಲ್ಲಿ. ಆಮೇಲೆ ಆ ಮುನ್ನಾರ್ನಲ್ಲಿ ಆ ಪಡೆಯಪ್ಪ ಅಂತ ಒಂದು ಎಲಿಫೆಂಟ್ ಇದೆ, ಅದನ್ನೊಂದು ನಾವು ಎನ್ಕೌಂಟ್ರ್ ಮಾಡಬೇಕು. ಅಂದರೆ ಅದು ನೋಡೇ ಇಲ್ಲ ನಾವು ಅದನ್ನು.
ಹೌದು,
ಯಾಕೆಂದ್ರೆ ನಾನು ಭಾಳ ದಿವಸದಿಂದ ಅದೊಂದು ಆಸೆ, ಆ ಪಡೆಯಪ್ಪ ನೋಡಬೇಕು ಅಂತ ಹೇಳ್ಬಿಟ್ಟು. ಸೊ ಈಗ ಮುನ್ನಾರಿಗೆ ಮತ್ತೆ ಬಂದಿದ್ದೇನೆ. ಈ ಆನಕುಲಮ್ದು ಸ್ಟೋರಿ ಆದಮೇಲೆ ನಾಳೆ ಆಪರೇಷನ್ ಪಡೆಯಪ್ಪ, ಅವನೇನಾದರೂ ನಮ್ಗೆ ದರ್ಶನ ಕೊಟ್ಬಿಟ್ರೆ, ಸೊ ವೈಲ್ಡ್ ಎಲಿಫೆಂಟ್, ನೀವು ಇನ್ಸ್ಟಾದಲ್ಲಾಗಲಿ ಯೂಟ್ಯೂಬ್ನಲ್ಲಾಗಲಿ ನೀವು ಸರ್ಚ್ ಮಾಡಿ,
ಪಡೆಯಪ್ಪ.
ಪಡೆಯಪ್ಪ ಮುನ್ನಾರ್ ಎಲಿಫೆಂಟ್ ಅಂತ ಗೊತ್ತಾಗುತ್ತೆ ನಿಮಗೆ ಅದ್ರ ಬಗ್ಗೆ. ನೋಡೋಣ, ನನ್ನ ಜರ್ನಿ ಈ ರೀತಿ ಸಾಗ್ತಾ ಇದೆ. ನೀವು ನೋಡೋ ಒಂದು 10ರಿಂದ 12 ನಿಮಿಷ ವಿಜುವಲ್ಸ್ ಒಂದು ಕಂಟೆಂಟ್ ನೋಡ್ತೀರಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಏನೇ ಹೇಳ್ಬೋದು, whatever it may be, ಅದು ಸಹಜ ಅದು. ಬಟ್ ಅದ್ರ ಹಿಂದೆ ಇದೆಯಲ್ಲ, ಆ ಶ್ರಮ ಇದೆಯಲ್ಲ. ನೀವು ಬೆಂಗಳೂರಿಂದ 650-700 ಕಿಲೋಮೀಟ್ರ್ ದೂರ ಬಂದು ಇಂಥ ಕಾಡಲ್ಲಿ, ಗುರುತು ಪರಿಚಯ ಇಲ್ದಿರೋ ಕಾಡಲ್ಲಿ ಸ್ಟೋರಿ ಮಾಡಿ, ನಾನು ಅದನ್ನು ತೊಗೊಂಡೋಗಿ ಎಡಿಟ್ ಮಾಡಿ ಒಂದು 12-15 ನಿಮಿಷ ಹಾಕಿ ನೋಡಿ ಎಂಜಾಯ್ ಮಾಡಿದ್ರೆ ಅದಕ್ಕಿಂತ ಬೇರೆ ಏನಿಲ್ಲ ರೀ. ಹಾಂ, thank you Adi.
Thank you sir.